ನನ್ನ ವೈಯಕ್ತಿಕ ಪ್ರತಿಷ್ಠೆಗಾಗಿ ನಾನು ಜಡ್ಜ್ ಮೇಲೂ ಮಾಡಲಿಲ್ಲ, ವಕೀಲರ ಮೇಲೂ ಮಾಡಲಿಲ್ಲ, ಪೊಲೀಸ್ ಮೇಲೂ ಮಾಡಲಿಲ್ಲ.
ಪೊಲೀಸ್ ಮೇಲೂ ಮಾಡಿಲ್ಲ, ಅಧಿಕಾರಿಗಳ ಮೇಲೂ ಸರಿ.
ನನ್ನ ಕಕ್ಷಿದಾರರು ಯಾರು ನನ್ನ ಆಫೀಸಿಗೆ ಬಂದವರು ನನ್ನನ್ನು ನಿಂದೆ ಮಾಡೋ ಪರಿಸ್ಥಿತಿ ಖಂಡಿತ ಇರಲ್ಲ. ಯಾರೋ ಒಬ್ಬ ಸ್ನೇಹಿತ ಒಂದು ಆಕಸ್ಮಿಕವಾಗಿ ನಾನು ಲಾಯರು, ಅದು ಮೋಸ್ಟ್ ಇಂಡಿಪೆಂಡೆಂಟ್ ಪ್ರೊಫೆಷನ್, ನೀನು ಯಾಕೆ ಆಗಬಾರ್ದು ಅಂದಿದ್ರಿಂದ ನಾನು LLB join ಆದೆ.
ಹ್ಮ್ ಹ್ಮ್ ಎಸ್.ಎನ್. ಮಂಜುನಾಥ್ ವಕೀಲರಿಗೆ ನಮಸ್ಕಾರ.
ನಮಸ್ಕಾರ. ಹಾಗಾದ್ರೆ ಇವತ್ತೆಲ್ಲರೂ ಸರಿಯಾಗ್ಬಿಟ್ಟಿದಾರ, ನೀವು ಸುಮ್ಮನಿದ್ದೀರಲ್ಲ ಅಂತ ಕೇಳ್ಬೋದು.
ಹ್ಮ್
ನನಗೆ ಆಯಾಸ ಆಗಿದೆ. ಯಾಕೆ ಕೇಳಿದ್ರೆ ಬರೀ ಅಂಥವ್ರ ಸಂಖ್ಯೆನೇ ಹೆಚ್ಚಿದೆ. ಅದಕ್ಕಾಗಿ ನಾನು ಯಾವ ಸುದ್ದಿಗೂ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ತೀರಾ ಮಿತಿ ಮೀರಿದಾಗ ಯಾರನ್ನೋ ಒಬ್ರನ್ನ ಹಿಡ್ಕೊಳ್ತೇನೆ. ಹಿಡ್ಕೊಂಡಾಗ ಮತ್ತೆ ನಾನು ಏನಾದರೂ ಮಾಡ್ಲಿಕ್ಕೆ ಹೊರಟ್ರೆ ಅದು ನನ್ನ ಹತ್ರ ಆಗತ್ತೆ, ಚೆನ್ನಾಗೇ ಆಗತ್ತೆ.
ಹ್ಮ್ ಹ್ಮ್
ಇದು ನಡೀತಾ ಇದೆ.
ಹ್ಮ್
ಒಟ್ಟು ಇಷ್ಟೆಲ್ಲ ಮಾಡ್ಕೊಂಡಿದ್ರು ನನ್ನ ಪ್ರೊಫೆಷನ್ ಮೇಲೆ ಅದು ಅಡ್ವರ್ಸ್ ಆಗಲೇ ಇಲ್ಲ ಅನ್ನೋದು ನನ್ನ ಭಾಗ್ಯ.
ಅದೊಂದು ವಿಶೇಷತೆ ಅದು.
ಹೌದು, ವಕೀಲರುಗಳ ಮೇಲೆ ಮಾಡಿದೆ.
ಹ್ಮ್ ಹ್ಮ್
ಪೊಲೀಸರ ಮೇಲಂತೂ ನಾನು ಹಾಕಿದಷ್ಟು ಕೇಸನ್ನು ಸಾಗರ ಊರಲ್ಲಿ ಯಾರೂ ಹಾಕ್ಲಿಲ್ಲ.
ಹ್ಮ್
ಆದರೆ ಪೊಲೀಸ್ನವ್ರಿಗೆ ಏನಾದರೂ ತೊಂದರೆ ಆದರೆ ಅವ್ರು ಕರ್ಕೊಂಡು ಬಂದು ಬಿಡೋದು ನನ್ನ ಆಫೀಸಿಗೆ, ಆ ಪೊಲೀಸ್ ವ್ಯಕ್ತಿಯನ್ನು ಅವರನ್ನು ಡಿಫೆಂಡ್ ಮಾಡೋದು ನಾನೇ ಮತ್ತೆ.
ಹ್ಮ್ ಹ್ಮ್ ಅಂದ್ರೆ ಸರಿಯಾದ ಕಾರಣ ಇದ್ದಿದ್ದಕ್ಕೆ ಮಾತ್ರ ನೀವು ಭಾಗವಹಿಸಿದ್ದೀರಿ ಅಷ್ಟೇ.
ಅಂದರೆ ಇದು ನಾನು ಯಾವುದೇ ಉತ್ಪ್ರೇಕ್ಷೆ ಇಲ್ಲ ನನ್ನ ಮಾಡ್ತೀನಿ ಅಷ್ಟೇ. ನನ್ನ ವೈಯಕ್ತಿಕ ಪ್ರತಿಷ್ಠೆಗಾಗಿ ನಾನು ಜಡ್ಜ್ ಮೇಲೂ ಮಾಡಲಿಲ್ಲ, ವಕೀಲರ ಮೇಲೂ ಮಾಡಲಿಲ್ಲ, ಪೊಲೀಸ್ ಮೇಲೂ ಮಾಡಲಿಲ್ಲ.
ಪೊಲೀಸ್ ಮೇಲೂ ಮಾಡಿಲ್ಲ, ಅಧಿಕಾರಿಗಳ ಮೇಲೂ ಮಾಡಿಲ್ಲ. ಸರಿ.
ಅದರಿಂದ ನನಗೆ ನಾನು ನಡೆಸಿರೋ ರೀತಿ ಇದೆಯಲ್ಲ, ಕೇಸುಗಳನ್ನು ತಗೊಂಡೋಗಿರೋ ರೀತಿ ಇದೆಯಲ್ಲ, ಅದ್ರ ಬಗ್ಗೆ ಸಂಪೂರ್ಣ ಸಮಾಧಾನ ಇದೆ.
ಈ ಕಾರಣದಿಂದನೇ ನಿಮಗೆ ಫೈರ್ ಬ್ರ್ಯಾಂಡ್ ಅಂತ ಸಾಗರದಲ್ಲಿ ಆಗಿರ್ಬೋದು ಅಂತ ಕಾಣುತ್ತೆ.
ಏನೋ ಹೇಳ್ತಾರೆ ಹೇಳ್ತಾರೆ,
ಯಾಕಂದ್ರೆ ನಮಗೂ ಅಷ್ಟು ಡೀಟೇಲ್ಸ್ ಇಲ್ಲ.
ಹಾ
ಬಹುಶಃ ನೀವು ಈಗ ಹೇಳಿದ ಮೇಲೆ ಗೊತ್ತಾಗ್ತಿರೋದು. ಎಸ್.ಎನ್. ಮಂಜುನಾಥ್ ಅಂದ್ರೆ ಭಾರಿ ಜೋರು ಜೋರು ಅಂತ ಹೇಳ್ತಾರೆ.
ಏನೇನೋ ಹೇಳ್ತಾರೆ. ಹೌದು, ಆಯ್ತಾ, ಈ ಥರ ನಡೀತು.
ಬಟ್ ವಕೀಲಿ ವೃತ್ತಿಯಿಂದ ನಿಮ್ಗೆ
ಸಮಾಧಾನ ಇದೆ.
ಸಮಾಧಾನ.
ಯಾಕಂದ್ರೆ ಜೀರೋದಲ್ಲಿ ಇದ್ದವನು ನಾನು.
ಹ್ಮ್
10 ನಯ ಪೈಸೆ ನಂದು ಅಂತ ಇರಲಿಲ್ಲ, ನನ್ನ ಸ್ವಂತ ಮನೆ ಅಂತಿರಲಿಲ್ಲ, ನನ್ನದೇ ಆದಂಥ ವ್ಯವಸ್ಥೆ ಅಂತಿರಲಿಲ್ಲ.
ಹ್ಮ್ ಹ್ಮ್
ಎಲ್ಲವನ್ನೂ ನನಗೆ ಕೊಟ್ಟಿರೋದು ಈ ಪ್ರೊಫೆಷನ್. ಇವತ್ತು ನನಗೆ ಒಂದು ಸಣ್ಣ ವ್ಯವಸ್ಥೆ ಇದೆ
ಹ್ಮ್
ನನಗೆ, ಮತ್ತೆ ನನ್ನ ಜೀವನ ತಕ್ಕ ಮಟ್ಟಿಗೆ ಚೆನ್ನಾಗೇ ಇದೆ.
ಹ್ಮ್
ಇದ್ರ ಹಿಂದ್ಗಡೆ ಇರೋದು ನನ್ನ ಪ್ರೀತಿಯ ಕಕ್ಷಿಗಾರರು. ಕಕ್ಷಿದಾರರು ಅಂತಂದ್ರೆ ಅದಕ್ಕೆ ನಾನು ಅವರನ್ನು ತುಂಬ ಅಭಿಮಾನದಿಂದ ನೋಡ್ತೇನೆ. ನನ್ನ ಕಕ್ಷಿದಾರರು ಯಾರು ನನ್ನ ಆಫೀಸಿಗೆ ಬಂದವರು ನನ್ನನ್ನು ನಿಂದೆ ಮಾಡೋ ಪರಿಸ್ಥಿತಿ ಖಂಡಿತ ಇರಲ್ಲ. ಆ ಥರ ನಾನು ಅವರನ್ನು ನಡೆಸ್ಕೋತೇನೆ. ಬಡತನ ಸಿರಿತನ ಅನ್ನುವಂಥದ್ದನ್ನು ಏನೂ ನೋಡಲ್ಲ.
ನಿಮ್ದು ಬಾಲ್ಯ ಎಲ್ಲ ತಾಳಗುಪ್ಪದಲ್ಲೇ ನಡೀತಾ ಸರ್?
ತಾಳಗುಪ್ಪದಲ್ಲಿ ನಾನು, ನನ್ನ ತಂದೆ ವೆಸ್ಟರ್ನ್ ಇಂಡಿಯಾ ಮ್ಯಾಚ್ ಕಂಪನಿಯಲ್ಲಿ ಲಾರಿ ಡ್ರೈವರ್ ಆಗಿದ್ರು.
ಹ್ಮ್
ವೆಸ್ಟರ್ನ್ ಇಂಡಿಯಾ ಮ್ಯಾಚ್ ಕಂಪನಿ ಅಂದರೆ ಸೂರ್ಯ ಮಾರ್ಕಿನ ಬೆಂಕಿಪಟ್ಟಣ ಬರ್ತಿತ್ತಲ್ಲ, ಅದು ಈಗ ಬಂದಾಗ ಹೋಗಿದೆ.
ಹೌದು. ಹ್ಮ್
ಆಗ ಮಲೆನಾಡಿನ ಮಡಿಲಾದ್ರಿಂದ ತಾಳಗುಪ್ಪದಲ್ಲಿ ಅದರದ್ದು ಡಿಪೋ ಇತ್ತು. ಇಲ್ಲಿ ನಾಟ ಸಂಗ್ರಹಣೆ ಮಾಡಿ ಇಲ್ಲಿಂದ ಬಾಂಬೆಗೆ ಹತ್ತಿರ ಇರುವಂಥ ಬರೀ 18 ಕಿಲೋಮೀಟರ್ ಏನೋ ಬಾಂಬೆಗೆ, ಅಂಬರ್ನಾಥ್ ಅಂತ, ಅಲ್ಲಿ ಆ ವೆಸ್ಟರ್ನ್ ಇಂಡಿಯಾ ಮ್ಯಾಚ್ ಕಂಪನಿದು ಫ್ಯಾಕ್ಟ್ರಿ ಇತ್ತು.
ಆ ಫ್ಯಾಕ್ಟ್ರಿಗೆ ನಾಟಗಳನ್ನ ಸಾಗರ ತಾಲೂಕಿನಿಂದ ಕಳಿಸ್ಕೊಡ್ತಾ ಇದ್ರು.
Soft wood.
ಹೌದು, ಆ ಬೆಂಕಿ ಪೆಟ್ಟಿಗೆ ಮಾಡೋದಕ್ಕೋಸ್ಕರ, ಅದ್ರ ಪ್ರೊಡಕ್ಷನಿಗೋಸ್ಕರ. ಆವಾಗ ನಾನು ನಾಲಂದ ಹೈಸ್ಕೂಲ್ನಲ್ಲಿ SSLC ವರೆಗೂ ತಾಳಗುಪ್ಪದಲ್ಲಿ ಓದಿದೆ. ನಂತರ PUC ವರೆಗೆ, PUCಯಿಂದ ಡಿಗ್ರಿ ಲಾಲ್ ಬಹದ್ದೂರ್ ಕಾಲೇಜಲ್ಲಿ ಓದಿದೆ.
LLB ಎಲ್ಲಿ ಮಾಡಿರಿ sir?
LLB National College of Law, Shivamogga.
ಇದಿಷ್ಟು ನಿಮ್ಮ ಜೀವನದ ಇದು.
ನನ್ನ ಜೀವನದ.
ಈಗ ನೀವು ಮನೆ ಕಟ್ಟಿದಿರಲ್ಲ, ಅದು ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ವಾ ಸರ್?
ಹೌದು,
ಅದು ಜಾಗ.
ಪಿತ್ರಾರ್ಜಿತ ಆಸ್ತಿ. ಹೌದು,
ಅಲ್ಲೇ ಮನೆ ಕಟ್ಟಿದ್ರಿ.
ಹೌದು. ಪಿತ್ರಾರ್ಜಿತ ಆಸ್ತಿಯನ್ನೇ ನಾನೇನ್ ಮಾಡಿದೆ ಅಂದ್ರೆ, ನಾನು ತಗೊಳ್ಳೋಕ್ಕಿಂತ ಮುಂಚೆ ನನ್ನ ತಮ್ಮನಿಗೆ ಒಂದು ಆಪ್ಷನ್ ಕೊಟ್ಟೆ, ನೀನೇ ತಗೊಳ್ಳೋದಾದ್ರೆ ನನಗೆ ಶೇರ್ ಬೇಡ, ನೀನ್ ಅದ್ರಲ್ಲಿ ಮನೆ ಕಟ್ಟು ಅಂತ. ಅವನು ತುಂಬಾನೇ ಪ್ರಯತ್ನ ಪಟ್ಟ, ಅವನಿಂದ ಆಗ್ಲಿಲ್ಲ. ಕಡೆಗೆ ನನ್ನ ಮಲ್ತಾಯಿ ಮಗ ಮಿಲಿಟರಿ ರಿಟೈರ್ಡ್, ಅವನಿಗೆ ಹೇಳ್ದೆ ನೀನ್ ತಗೋ ಅಂತ.
ಹ್ಮ್
ಅವನು, ನೀವು ನಮ್ಮೆಲ್ಲರಿಗಿಂತ ಹಿರಿಯರು, ನೀವೇ ತಗೊಳ್ಳಿ ಅಂದ.
ಹ್ಮ್
ಕಡೆಗೆ ನಾನು ಅದನ್ನು ಒಂದು ಆವತ್ತಿನ ಬೆಲೆಯಲ್ಲಿ ಅದಕ್ಕೆ ವ್ಯಾಲ್ಯೂಯೇಷನ್ ಕಟ್ಟಿ ಎಲ್ಲರಿಗೂ ಶೇರ್ ಕೊಟ್ಟು ಆಸ್ತಿಯನ್ನು ನನಗುಳಿಸ್ಕೊಂಡು ಅದರಲ್ಲಿ ಒಂದು ಮನೆ ಕಟ್ಕೊಂಡೆ.
ಹ್ಮ್ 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 ಅಲ್ಲೇ ವಾಸ ಇದ್ರಿ?
ಹಾ, ಇವತ್ತು ಅಲ್ಲೇ ವಾಸ.
ಎರಡು ಜನ ಹೆಣ್ಮಕ್ಳು ನಿಮ್ಗಲ್ವಾ?
ಎರಡು ಜನ ಹೆಣ್ಣು.
ಅವರು ಓದಿ ಉದ್ಯೋಗದಲ್ಲಿದ್ದಾರೆ, ಒಬ್ರದ್ದು ಮದುವೆ ಆಗಿದೆ.
ಹಾ, ಇದ್ದಾರೆ. ಒಬ್ಳಿಗೆ ಮದುವೆ ಆಗಿದೆ. ಒಬ್ಳು ಫ್ಯಾಷನ್ ಡಿಸೈನರ್, ಇನ್ನೊಬ್ಳು ಸೇಲ್ಸ್ ಫೋರ್ಸ್ ಡೆವಲಪರ್ ಅಂತ.
ಹ್ಮ್ ಹ್ಮ್
ಅವಳ ಗಂಡನಿಗೂ ಅದೇ ಉದ್ಯೋಗ.
ಹ್ಮ್ ಹ್ಮ್
ಎರಡೂ ಜನ ಆ ಫೀಲ್ಡ್ ಅಲ್ಲೇ ಇದ್ದಾರೆ, ಒಟ್ಟಿಗೆ ಇದ್ದಾರೆ.
ಇದಿಷ್ಟು ನಿಮ್ಮ ಜೀವನದ ಚರಿತ್ರೆ.
ಇದಿಷ್ಟು ನನ್ನ ಜೀವನದ ಚರಿತ್ರೆ ಇದುವರೆಗೆ.
ಆಮೇಲೆ ನೀವು ಬಾಲ್ಯದಲ್ಲೇ ನೀವು ಒರಿಸ್ಸಾ ಹೋಗಿ ಸೇರ್ಕೊಂಡಿದ್ರಲ್ಲ ಸರ್?
ಹೌದು.
ಹ್ಮ್
ಅವಾಗ ಅದು ನಿಜವಾಗಿ ಹೇಳ್ಬೇಕಂದ್ರೆ, ನನಗೆ ನಾನು 3ನೇ ವಯಸ್ಸಿನಲ್ಲಿ ಇರ್ಬೇಕಾದ್ರೆ ತಾಯಿನ ಕಳ್ಕೊಂಡವನು, ಮಲ್ತಾಯಿ ಹಿಡಿತದಲ್ಲಿ ಬೆಳೆದಿರೋದು. ನಂತರ ಏನೋ ಒಂದ್ ರೀತಿ ನನಗೆ, ನಾನು ಎಲ್ಲಿ ಹೋದ್ರು, ನಾನು ಹೇಗ್ ಬದುಕಿದ್ರು, ನಾನು ಏನ್ ಮಾಡಿದ್ರು ಅಷ್ಟೇನು ಯಾರು ಕಾಳಜಿ ವಹಿಸುವಂತವ್ರು ಇರ್ಲಿಲ್ಲ. ಹಾಗಾಗಿ ನನಗೇನ್ ಬೇಕು ನಾನು ಅದನ್ನೇ ಮಾಡಿದೆ.
ಹ್ಮ್
ಅದೇ ಕಾರಣಕ್ಕಾಗಿ ನಾನು
ಹ್ಮ್
ಯಾವುದೋ ಒಂದು ಕ್ಲುಪ್ತ ಸಂದರ್ಭದಲ್ಲಿ ದೇಶಾಂತರ ಹೋಗ್ಬೇಕು ಅಂತ ಕಂಡೋಯ್ತು. ಆವಾಗ ನನ್ನ ಹತ್ರ ಆ ತೀರ್ಮಾನ ಬಂದ ತಕ್ಷಣ ನಾನು ಹೊರಟು ಬಿಟ್ಟೆ. 1980ರಲ್ಲಿ ನಾನು ಹೋಗಿರೋದು. 1980ರಲ್ಲಿ ನಾನು ಒರಿಸ್ಸಾದ ಪುರಿನಲ್ಲಿದ್ದೆ. ನೀವೆಲ್ಲ ಕೇಳಿರ್ಬೋದು, ಮಧ್ಯಾಹ್ನದ ಹೊತ್ತಿಗೆ ಘೋರವಾದ ಕತ್ಲೆ ಆವರಿಸಿ ಸೂರ್ಯಗ್ರಹಣ ಆಯ್ತು.
ಹೌದು, ಖಗ್ರಾಸ ಸೂರ್ಯಗ್ರಹಣ.
ನಕ್ಷತ್ರಗಳು ಮಿನುಗಿದ. ಖಗ್ರಾಸ ಸೂರ್ಯಗ್ರಹಣ ಅಂದ್ರೆ ಅದು ಸಾಮಾನ್ಯವಾದ್ದಲ್ಲ, ಎಷ್ಟೋ ನೂರು ವರ್ಷಗಳಿಗೆ ಒಮ್ಮೆ ಬರುವಂತದ್ದು.
ಹೌದೌದು ಹೌದು ಹೌದು
ಅಂತ ಅದ್ಭುತವಾದ ಸಮಯದಲ್ಲಿ ನಾನು ಪುರಿನಲ್ಲಿದ್ದೆ. ಪುರಿನಲ್ಲಿ ಕಂಡಷ್ಟು ಸುಂದರವಾಗಿ ಅದು ಇನ್ನು ಪ್ರಪಂಚದ ಯಾವ ಬದಿಯಲ್ಲೂ ಕಾಣ
ಹೌದು ಹೌದು. ವಿಶ್ವದಾದ್ಯಂತ ವಿಜ್ಞಾನಿಗಳು ಅಲ್ಲಿಗೆ ಬಂದಿದ್ರು.
ಅಲ್ಲಿ ಬಂದಿದ್ರು.
ಹ್ಮ್
ಅವತ್ತಿನ ದಿನ ನಾನು ಅಲ್ಲೇ ಇದ್ದೆ.
ಹ್ಮ್
ಅಲ್ಲಿವರೆಗೂ ಪ್ರತಿನಿತ್ಯ ಸಮುದ್ರ ಸ್ನಾನ ಮಾಡ್ತಾ ಇದ್ದಿರೋ ನಾನು ಅಲ್ಲಿನ ಸ್ಥಳೀಯ ಪತ್ರಿಕೆಯವರು ಹೆದರಿಸಿದ್ರಿಂದ ಅದು ಒಂದಿನ ಸಮುದ್ರ ಸ್ನಾನಕ್ಕೆ ಹೋಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಂತ ತಪ್ಪಾಯ್ತಲ್ಲ, ಎಲ್ಲ ದಿನ ಸಮುದ್ರ ಸ್ನಾನ ಮಾಡಿದ್ದೇನೆ.
ಹ್ಮ್.
ಹಾಗಂತ ಅಲ್ಲಿ ಸಮುದ್ರ ಸ್ನಾನಕ್ಕೆ ಮತ್ತೆ ವೈಜ್ಞಾನಿಕ ಕಾರಣಕ್ಕಾಗಿ ಬಂದವರು ಬರಿಗಣ್ಣಲ್ಲಿ ಸೂರ್ಯನನ್ನು ನೋಡಿ ಕಣ್ಣು ಕಳ್ಕೊಂಡು ಎಷ್ಟೋ ಜನ ನೂರಾರು ಸಂಖ್ಯೆಯಲ್ಲಿ ಕಣ್ಣು ಕಳ್ಕೊಂಡ್ರು ಅಂತ ಮಾರನೇ ದಿನ ಪತ್ರಿಕೆಯಲ್ಲಿ ನೋಡಿದೆ. ಮಧ್ಯಾಹ್ನದ ಹೊತ್ತಿಗೆ ನಕ್ಷತ್ರಗಳ ಮಿನುಗಿದ್ದು ಘೋರವಾದ ರಾತ್ರಿ ಆಗಿರೋದನ್ನ ಕಣ್ಣಾರೆ ನೋಡಿದೆ.
ಇಲ್ಲೂ ಆಗಿತ್ತು.
ಇಲ್ಲೂ ಆಗಿತ್ತು.
ಹ್ಮ್.
ಅಲ್ಲಿ ವಿಶೇಷವಾಗಿ ಎಲ್ಲರೂ ಹೌದು ಹೌದು.
ಹೌದು, ಜಾಸ್ತಿ ಆಗಿತ್ತು, ಪ್ರಮಾಣ ಜಾಸ್ತಿ ಇತ್ತು. ಹ್ಮ್.
ಆಗ ನಾನು ಅಲ್ಲೇ ಇದ್ದೆ,
ಕೆಲಸದಲ್ಲಿದ್ದರಾ? ಪ್ರೈವೇಟ್ ಇದರಲ್ಲಿ, ಖಾಸಗಿನಲ್ಲಿ ಕೆಲಸ ಸೇರ್ಕೊಂಡಿದ್ದೀರಾ?
ಪೂರಿನಲ್ಲೇ ಇದ್ದೆ. ಹೌದು.
ಹ್ಮ್. ಅಲ್ಲಿಂದ ಮತ್ತೆ ವಾಪಸ್ ಬಂದ್ರಿ.
ಅಲ್ಲಿಂದ ವಾಪಸ್ ಬಂದೆ. ಮತ್ತೆ
ಬಂದು LLB ಮಾಡಿದಿರಿ.
ಬಂದು BCom fail ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಫೇಲ್ ಆಗಿರೋ BCom ಅನ್ನ ಮತ್ತೆ ಪಾಸ್ ಮಾಡಿಕೊಂಡು 3 ವರ್ಷ ನನ್ನ ಪರ್ಯಟನೆ ಮುಗಿಸ್ಕೊಂಡು ಬಂದೆ.
ಹ್ಮ್ ಹ್ಮ್
ಆಮೇಲೆ ಬಂದು BCom pass ಮಾಡಿಕೊಂಡೆ.
ಹ್ಮ್
ಆಮೇಲೆ ಯಾರೋ ಒಬ್ಬ ಸ್ನೇಹಿತ ಒಂದು ಆಕಸ್ಮಿಕವಾಗಿ, ನಾನು ಲಾಯರು, ಅದು ಮೋಸ್ಟ್ ಇಂಡಿಪೆಂಡೆಂಟ್ ಪ್ರೊಫೆಷನ್, ನೀನು ಯಾಕೆ ಆಗಬಾರ್ದು ಅಂದಿದ್ರಿಂದ ನಾನು LLB join ಆದೆ.
ಹ್ಮ್ ಹ್ಮ್ ಹ್ಮ್
ಜಾಯಿನ್ ಆಗಿ ನಾನು ಲಾಯರ್ ಆಗಿದ್ದೇನೆ.
ಹ್ಮ್. <laughs> ಇದು ಜೀವನ ಕರ್ಕೊಂಡು ಹೋದಂಗೆ ನೀವು ಹೋಗಿದ್ದೀರಿ.
ಹೌದು, ನಾನಾಗಿ ಜೀವನ ಹೀಗೆ ಆಗ್ಬೇಕು ಅಂತ ಹೇಳಿ ಏನು ಹೋದವನಲ್ಲ.
ನೀವಾಗಿ ನಿಮ್ಮ ಜೀವನ ಹಿಂಗೆ ಆಗ್ಬೇಕು ಅಂತ ಹ್ಮ್. ಬಹಳ ಸಂತೋಷ ಸರ್, ತಾವು ಬಂದಿದ್ರಿ.
ಹ್ಮ್
ಬಹಳ ವರ್ಷದ ಮೇಲೆ ಭೇಟಿ ಆದಂಗಾಯ್ತು ನಾ ಇಲ್ಲಿ.
ಹ್ಮ್.
ನಿಮ್ಮ ಆಗಮನ ನಮಗೆ ಬಹಳ ಸಂತೋಷ ಆಯಿತು. ಜೊತೆಗೆ ಈ ಸಂದರ್ಶನ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಇದು ಬಹಳ ಜನರಿಗೆ ಪ್ರೇರಣೆ ಆಗಲಿ ಅಂತ ಹೇಳಿ ಹಾರೈಸ್ತೀನಿ. ನಮಸ್ಕಾರ.
ನಮಸ್ಕಾರ.